ತಮ್ಮ, ಏ ತಮ್ಮ,
ಹಾ ಹೇಳವ.
ಅಲ್ಲಿ ಹೆಣ್ಣು ನೋಡಕ್ಕ ಹೋಗಮ್ ಬಿಡಿಯಪ್ಪ, ಹೆಣ್ಣದತ.
ಏ ಏನ್ ಹೇಳಿ ನೋಡ್ತೇವ ಅಲ್ಲಿ ಏನ್ ಹೋಗೋಣ ಮತ್ ನೌಕರಿ ಇಲ್ಲ ಹಂಗಿಲ್ಲ ಅನ್ಕೊಂಡ್ ಎಲ್ಲ ಹೋಗಿ ಉಪಯೋಗ ಇಲ್ಲ. ಮತ್ತ ಅಲ್ಲಿ ಹೋಗೋಣ ಎಲ್ಲಾ ಕಾಲ ಕಡ್ಡಿ ಆತದ. ಸುಮ್ ಏನ್ ಮಾಡ್ತಿ ಬ್ಯಾಡ್ ಬಿಡು, ಈಗೆಲ್ಲ ಹೋತಿ ಸುಮ್ ಹೋಗ್ ಮನಿ ಹೋಗ್ ನಿಂದು.
ಇಲ್ಲ ತಮ್ಮ, ಇರ್ಲಿ ನಡಿ, ಸುಮ್ ನೋಡ್ರಿ ಬರಂ ಬಾ, ಆಗಂಗಿದ್ದಿರೈತಿದು ನಡಿ.
ಆಗಾಗ ಏನಾತದ ಎಲ್ಲಾ ನೋಡಿ ಹೊಂಟಿದೇವಲ್ಲ, ಎಷ್ಟ್ ತೋಲ್ ಹೋಲಿದ್ವಿ ಎಲ್ಲಾ ಬರೀ ಇವೇ ನಡ್ದವ್ರ. ನಮ್ಮ ಹಂಗಾಯ್ತು ಹಿಂಗಾಯ್ತು, ನೌಕರಿ ಇಲ್ಲ ನಮಗ, ಇದ್ರ ನೌಕರಿ ಇಲ್ಲ ಏನಿಲ್ಲ ನಾವ್ ಇದ್ರ ಮತ್ತ ಅದೇ ಆತದ. ಅಲ್ಲಿ ಹೋಗೋಣ ಅವ್ರ ನೌಕರಿ ಇಲ್ಲ ತರ ಮತ್ತ ತಿರುಗಿ ಬರೋದೇ ಆತದ. ಸುಮ್ ರೊಕ್ಕ ಯಾಕೆ ಹಾಳ್ ಮಾಡ್ತಿ, ಅದಕ್ರೆ ಆತವ ಹೋಗ ನಾ ದಂಧೆ ಮಾಡ್ತೀನಿ ಮತ್ತ.
ಇಲ್ಲಪ್ಪ ಬ್ಯಾಡ ನಡಿ.
ಸುಮ್ ಬ್ರೋಕರ್ಗ ಅವ್ರಿಗ್ರಿ ಕರ್ಸಿ ಸುಮ್ ಅಲ್ಲೇ ಮಾಡಕತ್ ಸುಮ್ ರೊಕ್ಕ ಮೂರ್ಲದ ನೌಕರಿ ಇಲ್ಲ ಏನಿಲ್ಲ ನಮ್ಗ ಏನ್ ಸಿಕ್ಕಂಗ ಈ ವರ್ಷ ಹೋಗ್.
ಇಲ್ಲಪ್ಪ, ಅಂಗಿ ಉಟ್ಕೋ ನಡಿ, ಹೋಗಮ್ ನಡಿ, ಅಂಗಿ ಉಟ್ಕೋ.
ಯಾರು ಅಂದಾರ ಬಹು ಈಗ ಏನ್ ಅದ ತಂದಾರ ನೀನ್ ಹ್ಯಾಂಗ ನೋಡು ಮತ್ತ ಹೋಗಿ ಕಾಲ ಕಡ್ಡಿ ಆಗಂಗದ.
ಹ್ಮ್ ಅದ ಅಂತ ಹೇಳ್ಯಾರ ನಡಿ ನೀ ಅಲ್ಲಿ. ಇಲ್ಲಿಲ್ಲ, ಏನೋ ಆಗ ನಡಿ, ಆತದ ನಡಿ, ಇದು ನಡಿ ಹೋಗಮ್ ಆತದ ನಡಿಯಪ್ಪ, ಅಂಗಿ ಉಟ್ಕೋ ಪಟ್ನಿ.
ನೋಡು ಮತ್ ಸುಮ್ಮ ಅಲ್ಲೆಲ್ಲ ಹೋಗಿ ಇಜ್ಜತ್ ಕಳ್ಕೊಂಗ ಆಗ್ಬಾರ್ದು.
ಇಲ್ಲ ಅಂಗಿ ಉಟ್ಕೋ ನಡಿ, ತಯಾರಾಗಾರ ಗಾಡಿ ಬೇದ ನಡಿ ಹೋಗಮ್.
ಹಾ ನಿಂದ್ರ ತಯಾರ ಆತಾರ ನೋಡ. ಹ್ಮ್ ಹೋಗಮಿ ನೋಡು ಮತ್ತ ಸುಮ್ಮ ಅಲ್ಲಿ ಹೋಗಮಿ ಹಂಗೆ ಕಾಲ ಕಡ್ಡಿ ಆಗಂಗ.
ಇಲ್ಲಪ್ಪ ಆತದ ನಡಿ, ಇದು ಎಲ್ಲ ಹಂಗೆ ಹಂಗಾತವ
ಹ್ಮ್ ಅದು ಬಾ ನೋಡ ನಿಂದ್ರ ಯಾನಿ ಒಂದ್ಸಲ.
ನಡಿ.
ಹ್ಮ್.
ಎಲ್ಲ ಆಗಲ್ಲ ಅನ್ಕೋತ ಕೂತಾರ ಹ್ಯಾಂಗೋ ತಮ್ಮ. ತಮ್ಮ ಅವಕಾಶ ನಡಿ. ಹಾ ನಿಂದ್ರ ತಮ್ಮ, ಇದೇದ ಹೌದು ಹರ ಇಲ್ಲ ನೋಡ್ ಬೇಬಿ. ಆರಾಮ್ ಆರಾಮ್ರಣ?
ತಮ್ಮ ನೀರ್ ತಮ್ಮ. ಹಾ, ಆರಾಮಿದ್ದೇವ, ನೀವು ಆರಾಮಿದ್ದೀರಲ್ಲ?
ಹ್ಞೂರಪ್ಪ, ಆರಾಮ್ ಇದ್ದೇವ್ ನಾವು.
ಏ ಮ್, ತಮ್ಮ ನೀರ್ ತಗೊಂಬರ್ ಬಾ ಪಟ್ನಿ, ಹೋಗ್ ಪಟ್ನಿ. ಇಲ್ಲೇ ಬರ್ರಿ, ಈ ಗಿಡ ಕೆಳಗ್. ಏ, ಕಾಟ್ ತಗೊಂಬರ್ರಿ ತಮ್ಮ ಈ ಕಡೆ.
ಏನ್ ಬಿಸಿಲದಪ್ಪ ಕುಡಿಯವ ತಮ್ಮ.
ಬರ್ರಿ. ಇಲ್ಲೇ ಬರ್ರಿ. ಹಾ. ಬರ್ರಿ. ಏ, ಕಾಟ್ ತಗೊಂಬರ್ರಿ ತಮ್ಮ ಈ ಕಡೆ.
ತಮ್ಮ ಸರಿ ಬಿಸಿಲು ಒಂದ್ ಬ್ಯಾಸಿಗೆ ಬಿಸಿಲು ಇದ್ದಂಗ.
ತಮ್ಮ ಹುಡುಗಿ ಇವನೇ ಕಾಣಿಸ್ತಾನ, ಯಾಕಂದ್ರ ಬಟ್ಟೆ ಗಿಟ್ಟೆ ಚಲೋ ಹೊಸ ಇದ್ದಂಗ ಕಾಣಿಸ್ತದ, ಮತ್ತೇನು ನೌಕರಿ ಇದ್ದಂಗ ಕಾಣಿಸ್ತದ.
ಹ್ಮ್ ಹ್ಮ್ ಹ್ಮ್
ಕೊಟ್ರೆ ಚಲೋ ಆಗ್ತದೆ ನಿಮ್ಮ ಮಕ್ಕಳು
ಹಾಂ ಹಾಂ
ಕುಡಾಮಿ.
ಹ್ಮ್ ಎಲ್ಲ ಕೇಳ್ಕೊ ಚಂದ.
ಹಾ, ಚಲೋ ಆಗ್ತದ. ಅದೇ ಕೇಳ್ಕೊಂಡಿ ಮಾಡಮಿಲ್ಲ, ಬಹುಶಃ ನೌಕರಿ ಇದ್ದಂಗ ಕಾಣಿಸ್ತದ, ಅಂತಲ್ಲೇ ಇಂಥ ಅರಿವಿ ಹಾಕ್ಯಾನಲ್ಲ.
ಹ್ಮ್ ಹ್ಮ್ ಅಂದಾಜು ಇದು ಮಾಡ್ಕೋಬೇಡ, ನೌಕರಿ ಅದ ಎಲ್ಲ ಕೇಳು.
ಏ ಇಲ್ಲಪ್ಪ, ಅಂದಾಜಿಲ್ಲ.
ಆಸ್ತಿ ಎಟ್ಟದ, ಅಣ್ಣ ತಮ್ಮರ ಹೆಸರು ಎಲ್ಲ ಕೇಳು ಚಂದ.
ಹ್ಮ್ ಇಲ್ಲ, ಹ್ಮ್ ಎಲ್ಲ ಕೇಳಿನೇ ಮಾಡಮ್ ಅದಕ್ಕ.
ಏನಣ್ಣ ಹುಡುಗಿಗೆ ಕರ್ತೀರ ನಾನ್ ಬರೇ ನೀವೇ ಮಾತಾಡ್ತೀರಿ?
ಆಯ್ತು ತಂಗಿ, ಆಯ್ತು, ಹೊಂಟ್ರ ತಯಾರ ಆಗ್ಲಾಗ್ತಾರ ತಮ್ಮ, ಹೋಗಿ ಕರ್ಕೊಂಡ್ ಬಾ.
ನೀವೇ ಗುನು ಗುನು ಹತ್ತೀರಿ ಏನಪ್ಪ?
ಇಲ್ಲ ಇಲ್ಲ, ಆಯ್ತು, ಬರ್ತಾಳೆ, ತಯಾರಾಗ್ಯಾಳ.
ಹ್ಮ್
ನೋಡ್ತಮ್ಮ ಪಟ್ನೆ ಬಾನು. ಅವರು ಬಿ ಈಗ ಹೋಲಕ್ ಮತ್ತ ಎಳೆ ಆತದ, ಸುಮ್ ನೋಡ ಪಟ್ನಿ ಇದು ಮಾಡಣ. ಹ್ಮ್
ಒಯ್ದಪ್ಪ, ನಮ್ಮ ಊರಿಗೆ ಬಸ್ಸೇ ಇಲ್ಲ, ಏನ್ ಮಾಡ್ಬೇಕು? ಅದಕ್ಕೆ ಗಾಡಿ ತಗೊಂಡ್ ಬಂದಿದ್ದೇನು.
ಹಾ, ಗಾಡಿ ತಂಗಿ ಏನ್ ಗಾಡಿ ಮೇಲೆ ನಾವು ನೋಡ್ರದಾಗ ಹೋಗ್ತೀರಿ, ಎಲ್ಲೇನಿಲ್ಲ.
ಇಲ್ಲ ಅಣ್ಣ, ಮಳೆ ಮಾರ್ದಿಂದಾಗ ಮಳೆ ಏನಿದಾನು ಒಂದ್ ಸಾವನ್ ಹತ್ತಿ ಬಿಟ್ಟದ ಮಳಿ.
ಹ್ಮ್ ಆಯ್ತಾಯ್ತು, ಕರೆಸ್ತೇವೆ ಈಗ.
ಹ್ಞೂ ಯಪ್ಪ, ಕರ್ದ್ರಪ್ಪ ಜರ ಹೋಗ್ಬೇಕು.
ಏ ತಮ್ಮ ಬಾನು ಪಟ್ನಿ ದೊಡ್ಡ ಬಾನು.
ನಾವು ಬಿ ದೂರ ಹೋಗೋದಪ್ಪ.
ಬಾ ತಂಗಿ ಬಾ, ಕೂಡ್ ಕೂಡ್ ಇಲ್ಲಿ ಕೂಡ್. ಈಕಿನೇ ನೋಡ್ರಿ ನಮ್ಮ ಹುಡುಗಿ ತಂಗಿ.
ಹ್ಮ್ ಕುಂದ್ರತೀನಿ
ಹಾ, ಏನ್ ಕೇಳೋದ ಕೇಳ್ರಿ.
ತಂಗಿ. ಮಾರಿತಾರೆ ಯವ್ವ, ನಿನ್ ಹೆಸರು ಅಂದ?
ನನ್ನ ಹೆಸರು ಶೋಭಾ ಅದ ರೀ.
ತಂಗಿ ನೋಡವ ಮೋತಿ.
ಹ್ಮ್
ಶೋಭಾದ.
ಹ್ಮ್
ಎಸ್ ಮಂದಿ ಇದ್ದೀರಿ ಅಣ್ಣ ತಮ್ರು? ಎಸ್ ಮಂದಿರ?
ನಮ್ ತಮ್ಮ ಒಬ್ಬ, ನಾ ಒಬ್ಬಾಕಿ, ಇಬ್ರೇ ಮಂದಿ.
ಇಬ್ಬರೇ ಇದ್ದೀರಿ?
ಹಾ.
ಹ್ಮ್ ಸಾಲಿ ಎಸನ ಕಲ್ತಿ ತಂಗಿ?
ಸಾಲಿ ಎಂಟನೇ ಕಲ್ತೀನ್ರಿ.
ಯವ್ವ, ಎಂಟನೇ. ಮುಂದ್ ಏನ ಕಲಿಬೇಕು ಸಾಲಿ, ಅಟ್ಟೆ ಕಲ್ತಿ ಬಿಟ್ಟಿದಿ.
ಇಲ್ರಿ, ಜರ ಮನಿ ಕಡೆ ಹೈರಾಣ ಐತ್ರಿ, ಅದಕ್ಕೆ ಬಿಟ್ಟಿನ್ರಿ.
ತಂಗಿ, ವಿನಯ್ ನೋಡವ ನನ್ ಮಗ, ಏನ್ ಕೇಳದ ಕೇಳೋಣ.
ತಮ್ಮ ನೌಕರಿ ಏನೇನು ಮಾಡ್ತೀವಿ?
ಏನ್ರಿ ನಾವು ಇದ್ರ ನಿಮ್ಮ ಹುಡುಗಿಗೆ ಸಾಲಿ ಎಷ್ಟನೇ ಕಲ್ತಿ, ಅಡುಗೆ ಬರ್ತಾನಿಲ್ಲ ಅಂತ ಕೇಳಿದೆ, ನೀವು ಇದ್ರ ಡೈರೆಕ್ಟ್ ನೌಕರಿನೇ ಆಮೇಲೆ ಬೊಂಬೈ ಶಾಟೆ ಹೊಡಿತೀರಿ ಏನ್ ಹೆಂಗೆ?
ನಮ್ಮ ಕಡೆ ಹಿಂಗೆ ತಮ್ಮ, ಎಲ್ಲ ನೌಕರಿ ಪಿಕ್ರಿ ಕೇಳಿ ನನ್ನ ಮಗಳು ಸುಖದಾಗಿರ್ಬೇಕು ತಮ್ಮ.
ಹಿಂಗೆ ಹೆಂಗೆ ರೀ ಕೇಳೋ ಫಸ್ಟಿಗೆ ಪದ್ಧತಿ ಇರ್ಬೇಕಲ್ಲ.
ನಮ್ಮ ಕಡೆ ಹಿಂಗೆ ಅದ ನೋಡಿ ತಮ್ಮ. ನೌಕರಿ ಏನು ಇದ್ದಂಗೆ ಕಾಣಿಸಲ್ಲ ಹುಡುಗಗ. ಸುಮ್ ಬರೀ ಮ್ಯಾಗ ನೋಡಿದ್ರೆ ಹೊಸ ಬಟ್ಟೆ ಹಾಕ್ಯಾನ, ಇವು ಏನು ಪ್ಯಾಪೆ ಮಾಡಿದಾಗೆ ಗೊತ್ತಾಯ್ತು ನಮ್ಗೆ.
ಹಾಂ, ಇವ ನಿನಗೇನು ಇಲ್ಲ, ಸುಮ್ಮ ಬಂದಾರ ಅವರೆಲ್ಲ.
ಹಿಡ್ರಿ ಚಾ ತಗೋರಿ.
ಹೊಸ ಅರ್ಬಿ ತೊಗೊಂಡಾನ ನಿನ್ನೆ.
ಈಗ ಇದು ವಿಚಾರ ಹ್ಯಾಂಗ ಮಾಡತ್ತಮ್ಮ ಈಗ ಮುಂದೆ?
ಏ ಬೇಡ, ಇವ್ರು ಕ್ಯಾನ್ಸಲ್ ಮಾಡ್ಯಾರ.
ಎಂತಲ್ಲಿ ಕರ್ಕೊಂತಂದ್ರಿ ಚಾ ಕುಡಿಗುಡಲ್ಲಾಗ್ಯಾರ ಅವ್ರು, ಅಂತ ಕಂಜೂಸರ ಅವರು, ಅರ್ಧಕ್ಕೆ ಕಸ್ಕೊಂಡಾರ ಅವರು. ನಿನಗೆ ಅದಕ್ಕೆ ಹೇಳಿದೆ ನಾ ಇಂತಲ್ಲಿ ಬರೋದೇ ಬೇಡ, ಇವರು ಎಲ್ಲ ನೌಕರಿಗೆ ಸೈಲಿಗತ್ತ ಮಂದಿ, ಯಾರು ಹೆಣ್ಣು ಕೊಡಲ್ಲ ಅಂತ ಹೇಳಿ. ಇಂತಲ್ಲಿ ಇಜ್ಜತ್ ಕಡ ಚಲೋ ಆಯಿತು ನೋಡಿ, ನಿನಗೆ ಬಿ ಚಾ ಕುಡಿಗುಡ್ಲಿಲ್ಲ ಅವರು.
ಯಪ್ಪ, ಹಿಂಗಿದ್ದು ನನಗೆ ಅನ್ಕೋನು ಅಪ್ಪ, ಕೊಡ್ತಾರ ತೇಳಿ ನಾ ಕರ್ಕೊಂಡ್ ತಂದಿದ್ದು ನೋಡು. ಇಂಥ ಗುಣ ಇವ್ರು ಇದ್ರು ನನಗೆ ಅನ್ಕೋನ.
ಅದಕ್ಕೆ ನಿನಗೆ ಬೇಡ ಅಂದ್ರ ನೀ ಕೇಳಿಲ್ಲ ಮಾತು.
ತಮ್ಮ, ಇವ್ರು ಇಂಥ ಗುಣ ಇದ್ದು ನನಗೆ ಅನ್ಕೋನು ಅಪ್ಪ, ನಾ ಕೊಡ್ತಾರ ತೇಳಿ ಕರ್ಕೊಂಡ್ ತಂದ್ ನೋಡ್ ನಾ ನನ್ ಕರು ನೋಡ್ರಿ ಇದು ಎಂಥದು.
ಅದಕ್ಕೆ ಹೇಳ್ತೀನಿ ನಡಿ ಹೋಗಮ್ಮ ನಡಿ, ಮತ್ತೇನು ಮಾಡ್ತೀನಿ ಇಂತಲ್ಲೆಲ್ಲ.
ಏ ಯಪ್ಪ, ಈ ಗಾಡಿ ಇತ್ತು ಚಲೋ, ಗಾಡಿ ಮೇಲೆ ಬಂದೆವು. ಮ ಬಸ್ಸಿಗೆ ಬರೋದ್ರ ಏನ್ ಹೈರಾಣ ಐತಿ ನಮ್ದು
ಅದಕ್ಕೆ ಹೇಳ್ತೇನೆ ಎಲ್ಲಿಗೂ ಬರ್ಲಂದು ನಿನ್ನ ಕಿರಿಕಿರಿ ಸಲ ಬಂದಂಗಾಯ್ತು. ನಮಗೆಲ್ಲ ಫೋನ್ ಅವು ಈಗಿನೆಲ್ಲ ಯಾವ್ದ್ರ ಮ್ಯಾಗ ನೌಕರಿ ಮ್ಯಾಗ ನಿಂತಾರಂತ ಗೊತ್ತಾವ ನಮ್ಗೆ.
ನೋಡಪ್ಪ.
ಅದಕ್ಕೆ ಹೇಳ್ತೇನೆ ನಿನ್ನ ಕೇಳಲ್ಲ ನಮ್ಮ ಮಾತು.
ಏ ನಾ ಕೊಡಲ್ಲವ, ನೀ ನನ್ನ ಮಗ ಹಂಗೆ ನೌಕರಿ ಅದ ಅಟ್ಟು ಇಟ್ಟು ಅಂತೇಳಿ ಅಂದು ನೀವು ಇದ್ರ ಇಲ್ಲಿಗೆ ಸುಳ್ಳು ಹೇಳಿಕೆ ಮೋಸ ಮಾಡಕ್ಕೆ ಬಂದಿರಿ ಇಲ್ಲಿ.
ನನಗೆ ಅನ್ಕೋಣ ಅಣ್ಣ, ನಿಮ್ಮ ಇಂಥ ಗುಣ.
ನಾ ಕೊಡಲ್ಲ ಹೋರಿವಾ ಈಗ, ಹೋರೀಗ ತಂಗಿ ತಂಗಿ ನಡೀನಿ, ಹೋಗಿ ನೀ ಹೋಗಿ ನಡಿ, ಹೋಗಿ ಮನ್ಯಾಗ ಹೋಗಿ ಈಗ ಹೋರಿ.
ಅಯ್ಯಪ್ಪ, ಅದ್ರಾಗ ಏನ್ ಇರ್ತತಾರಪ್ಪ. ಅಯ್ಯ ನೋಡ, ನಾನು ಇಟ್ಕೊಂಡ್ ಕುಂದಿರ್ತಾರ
ಕೊಡಲ್ಲ ಹೋರಿ ನಾ.
ಹೊರ ಹೊರ ಎದ್ದವ್ರಿ.
ಪೈಲಾರ ಹೇಳ್ಬೇಕಪ್ಪ ನಮ್ಮನ್ನು.
ಇಲ್ಲ ಇಲ್ಲ ಹೋರಿ, ಸುಮ್ಮನೆ ಅಂತ ಹೇಳಿಕೆ ಇಲ್ಲಿ ಸುಳ್ಳು ಹೇಳಿ ಇದು ಮಾಡಕ್ಕಿಲ್ಲ.
ನಡ್ರಿ ನಡ್ರಿ ನೀವು ಇಲ್ಲಿ.
ನಡಿ ತಮ್ಮ ನಡಿ.
ಹೋರಿ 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 ಹೋರಿ.
ಯಾರು ಬರ್ತಾರೋ ಅಪ್ಪ ಇಂಥವ್ರಿಗೆ ನಮಿ.
ನಡಿಯತ್ತಮ್ಮ ನಡಿ, ಮತ್ತೆ ನಿಂದಿರ್ತಿ ಇಲ್ಲಿ.
ಹುಡುಗಿ ಗಪ್ಪ ಗಪ್ಪ ಇತ್ತು, ಆಕಿನ ಮನಸ್ಸಿಲ್ಲ ಇತ್ತೇನತ್ತ ಏನು ಗಪ್ಪೆ ಆಲೈತದ. ಅವ್ರ ಅವ್ವಪ್ಪರ ಜರ ಒತ್ತಡಿ ಮಾಡ್ರ ನಾ ಕೇಳ್ಕೊಂಡ್ ಬರ್ಲೇನತ್ತ ಆಕಿ.
ಬ್ಯಾಡಪ್ಪ
ನೋಡಮ್ ನೋಡ ಒಂದು ಮಾತು ಕೇಳ್ತಾ ಗಪ್ಪಾಗಿ ನಿಂತಿದಲ್ಲ.
ಬ್ಯಾಡ ತಮ್ಮ, ಸುಮ್ ಕುಂದ್ರು.
ಇಲ್ಲ ನೋಡಮ್, ಹುಡುಗಿ ಗಪ್ಪ ಗಪ್ಪ ಇದ್ದದ, ಸುಮ್ ಕೇಳಮ್ಮ ಬರ್ತಾ ಒಂದು ಮಾತು ಏನತ್ತ ನಿಂದ್ರ ನೋಡ.
ಅಪ್ಪ ಎಲ್ಲಿ ಕೇಳ್ತಾನೆ, ಯಾರಿಗೂ ಬೈಸ್ಕೋತಾನೆ ಯಾಬಾದಿವ.
ಇದು ರೀ ನೀವು ಗಪ್ ಗಪ್ಪಾಗಿರೋದು ನೋಡಿದ್ರೆ ನಿಮ್ಮ ಮನ್ಸು ಇದ್ದಂಗೆ ಕಾಣಿಸ್ತದ. ಅದು ನಿಮ್ಮ ಅಪ್ಪಂದೈತೆ ಏನು ಮಾತು ಕೇಳ್ತೀರಿ, ಅವ್ರು ಬರೀ ನೌಕರಿ ನೌಕರಿ ಹತ್ತಾರ ನೋಡ್ರಿ. ಭಾಳ ಜನ ಓಡಾಡಿ ಸಾಕಾಗ್ಯದ. ಸಲ ಹ್ಞೂ ಅಂದ್ರೆ ಅಂದ್ರೆ ಯಾರನ್ನ ತಿರ್ಗಾಡೋದು ಜರ ಬಂದ್ ಆಗ್ತದ ನೋಡ್ರಿ.
ಏ ನೀವು ಓಡಾಡ ನಾ ಏನ್ ಮಾಡ್ರಿ ಅದಕ್ಕ? ನಾನ್ ಸಂಗಾಟ ಇದ್ದವ್ರೆಲ್ಲ ನೌಕರಿ ಇದ್ದವ್ರಿಗೆ ಮದ್ವಿ ಆಗ್ಯಾರ, ಇನ್ನಂತವ್ನಿಗೆ ನಾ ಯಾಕೆ ಮದ್ವಿ ಆಲಿ? ಅದಕ್ಕ ಹಿಡಿ ನಂಬರ್ ತಗೋ, ನೌಕರಿ ಹತ್ತ ಬಳಕ ಫೋನ್ ಹಚ್ಚು, ಬಂದು ಮದ್ವಿ ಮಾಡ್ಕೊಂಡ್ ಹೋಗು.
ಅವ ಈಕಿ ಭೀ ಅಂತಕಿನ ಸುಮ್ಮನೆ ಬಂದಂಗೆ ಆಯ್ತಲ್ಲ.
ನಿನ್ಗೇನು ಹೇಳಿದನ?
ಗಪ್ಪ ಗಪ್ಪ ಆಗಿರಲ್ಲ, ಅದಕ್ಕೆ ಏನ್ರಿ ಆತದ ನಾ ಬಂದ ಚಿಟ್ಟಿ ಒಕಡದಳಕಿ ನಂಬರ್ ತೊಗೊಂಡು ಫೋನ್ ನೌಕರಿ ಆಗ ಫೋನ್ ಹತ್ತಂದು.